ಒಂದು ಡಿಕ್ಟೇಟರ್ಶಿಪ್ ನಮ್ಮ ಮೇಲೆ ಹೇರ್ತಾ ಇದ್ದಾರೆ. ಹಾಗೆಯೇ ಡೆಮಾಕ್ರಸಿ ಸಂವಿಧಾನ ಒಂದು ಇಕ್ಕಟ್ಟಿಗೆ ಸಿಕ್ಕೋಗುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಮತ್ತೆ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ನಮ್ಮೆಲ್ಲರ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿದೆ. ನಮ್ಮನ್ನು ನಾವು ಉಳಿಸ್ಕೊಳ್ಳೋಕ್ಕೋಸ್ಕರ, ನಮ್ಮ ಅಸ್ತಿತ್ವಕ್ಕೋಸ್ಕರ ನಾವು ಚಳವಳಿ ಮಾಡಬೇಕು. ಅದಕ್ಕೆ siddalingaiah ದಾರಿದೀಪ ಆಗಲಿ, ಅವ್ರ ಬೆಳಕು ನಮ್ಮನ್ನು ಮುನ್ನಡೆಸಲಿ ಅಂತೇಳಿ siddalingaiah ಮತ್ತು ನನ್ನ ಮಧ್ಯೆ ಸಂಘಟನೆ ದಲಿತ ಸಂಘರ್ಷ ಸಮಿತಿಯ ಚಳವಳಿಯ ಪ್ರಾರಂಭದ ದಿನಗಳಿಂದಲೂ ನಮ್ಮಲ್ಲಿ ಅವಿನಾಭಾವ ಸಂಬಂಧ ಇತ್ತು. ಎಷ್ಟರ ಮಟ್ಟಿಗೆ ಅಂತಂದರೆ, ನಾನು ಶ್ರೀರಾಮ್ಪುರಕ್ಕೆ ಯಾವುದೇ ಕರ್ನಾಟಕದಲ್ಲಿ ಕಾರ್ಯಕ್ರಮ ರೂಪಿಸಿದ್ರೆ, ಚಳವಳಿ ರೂಪಿಸಿದ್ರೆ, ಸಮಾವೇಶಗಳನ್ನು ಮಾಡಿದ್ರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮುನ್ನಡೆಸಿದ್ರೆ, ಅಧ್ಯಯನ ಶಿಬಿರಗಳನ್ನು ಮಾಡಿದ್ರೆ, ಒಂದು ವಿವೇಕ ಮತ್ತು ತಾಳ್ಮೆ ಮತ್ತು ಸಂಯತೆ ಮತ್ತು ಪ್ರೀತಿ, ವಿಶ್ವಾಸ, ಒಂದು ನಂಬಿಕೆಯ ಹಿನ್ನೆಲೆ ಇರುವಂಥ ಸಿದ್ಧಲಿಂಗಯ್ಯವ್ರನ್ನ ನಾನು ಖುದ್ದು ಬಂದು ಅವರ ಮನೆಯಲ್ಲಿ ಮಲಗಿದ್ದು, ಅವ್ರ ಜೊತೆ ಊಟ ಮಾಡಿ, ಎಲ್ಲ ರೀತಿಯಲ್ಲೂ ಅವ್ರ ಕಷ್ಟ ಸುಖ ಹಂಚ್ಕೊಳ್ಳೋದ್ರ ಮೂಲಕ, ನನ್ನ ಕಷ್ಟ ಸುಖ ಅವ್ರು ಹಂಚ್ಕೊಳ್ಳೋದ್ರ ಮೂಲಕ ಇಡೀ ಚಳುವಳಿಯನ್ನು ಕರ್ನಾಟಕದಲ್ಲಿ ಕಟ್ಟಿದ್ದು ಅಂದರೆ ತಪ್ಪಾಗಲಾರ್ದು. ಭಾಳ ಮುಖ್ಯವಾಗಿ ಕೋಲಾರದಲ್ಲಿ ಸಂಘಟನೆ ಪ್ರಾರಂಭದಲ್ಲಿ ಸಿದ್ಧಲಿಂಗಯ್ಯವ್ರನ್ನ ಇನ್ವೈಟ್ ಮಾಡಿ ಒಂದು ಸಮಾವೇಶ ಮಾಡಿ ನಚಿಕೇತ್ ನಿಲಯ ಅಂತ ಹಾಸ್ಟೆಲಲ್ಲಿ ಅವ್ರ ಕೈಲಿ ಉಪನ್ಯಾಸ ಮಾಡಿಸಿದಾಗ ಎನ್ ರಾಚಯ್ಯನವರು ಕೂಡ ಆ ಸಭೆಯಲ್ಲಿದ್ದರು. ಎನ್ ರಾಚಯ್ಯ ಅಲ್ಲಿ ಸಮಾಜ ಕಲ್ಯಾಣ ಇಲಾಖಾ ಮಂತ್ರಿಯಾಗಿದ್ದು ಇಡೀ ದಲಿತ ಸಮುದಾಯವನ್ನು ಎಚ್ಚೆತ್ತುಕೊಳ್ಳುವಂತೆ ಮಾಡಿ, ಯಾವುದೇ ಘಟನೆ ಆದರೆ ತಕ್ಷಣ ಆ ಸ್ಥಳಕ್ಕೆ ಬಂದು ಘಟನೆಗೆ ಸಂಬಂಧಪಟ್ಟಂತೆ ಯಾರು ದೌರ್ಜನ್ಯ ಮಾಡಿರ್ತಾರೋ ದೌರ್ಜನ್ಯ ಮಾಡಿದವ್ರನ್ನು ಕರೆಸಿ ದಲಿತರನ್ನು ಎದೆ ಜೊತೆ ಜೊತೆಗೆ ನಿಲ್ಲಿಸಿ ಅವರಿಗೆ ಧೈರ್ಯ ತುಂಬಿ ಪೊಲೀಸ್ ಅಧಿಕಾರಿಗಳ ಮುಖಾಂತರ, ಅಡ್ಮಿನಿಸ್ಟ್ರೇಷನ್ ಮುಖಾಂತರ ಅವ್ರ ಮೇಲೆ ಕ್ರಮ ಜರುಗಿಸೋ ಥರ ಒಂದು ವಾತಾವರಣ 70ರ ದಶಕದಲ್ಲಿತ್ತು. ಆ ದಶಕದಲ್ಲಿ ಸಿದ್ಧಲಿಂಗಯ್ಯನವರು ಒಂದು ಸಮಾವೇಶಕ್ಕೆ ಬಂದು ನಚಿಕೇತ್ ನಿಲಯದ ಅಡ್ರೆಸ್ ಮಾಡಿದ್ರು. ಇಡೀ ದಲಿತರ ಮೇಲೆ ನಡೀತಾ ಇರುವಂಥ ಎಲ್ಲ ಸ್ಟ್ಯಾಟಿಸ್ಟಿಕ್ಸನ್ನು ಅವತ್ತು ಮಂಡಿಸಿದರು. ಎಲ್ಲರ ಪ್ರೀತಿಗೆ ಅವರು ಕಾರಣರಾದರು. ಇಡೀ ವಿದ್ಯಾರ್ಥಿ ಸಮೂಹ ಒಂದು ಚಳುವಳಿಗೆ ಬರೋ ರೀತಿ ಅವರು ಅವತ್ತು ಮಾತಾಡಿದರು. ಹಾಗಾಗಿ ಅವರು ನಮ್ಮ ಜೊತೆಯಲ್ಲಿ ಹಾಸ್ಟೆಲ್ ಮಲಗಿದ್ದು, ಹಾಸ್ಟೆಲ್ ಹುಡುಗರ ಜೊತೆಗೆ ಡಿಸ್ಕಷನ್ ಮಾಡಿ ನಾವು ಯಾಕೆ ಚಳುವಳಿ ಕಟ್ಟಬೇಕು ಅನ್ನೋಂಥ ಮಾತನ್ನು ಹೇಳಿ ಅವರು ಭಾಳ ವಿದ್ವತ್ತಾಗಿ ಮಾತಾಡಿದ್ರಿಂದ, ಪ್ರತಿ ಎಳೆ ಎಳೆಯೂ ಕೂಡ ಬಿಡಿಸಿ ಮಾತಾಡಿದ್ರಿಂದ ಚಳುವಳಿಗೆ ಕೊಟ್ಟ ಕೊಡುಗೆ ಅಂತ ನಾನಾದರೂ ಅಂದ್ಕೋತೀನಿ.
ಹೀಗಾಗಿ ಚಳುವಳಿಯ ಹಿನ್ನೆಲೆಯಲ್ಲಿ ಯಾವುದೇ ಹೋರಾಟ ನಡೀಲಿ, ವಿದ್ಯಾರ್ಥಿಗಳ ಸಮಾವೇಶ ನಡೀಲಿ, ನಾನಂತೂ ಪರ್ಟಿಕ್ಯುಲರ್ ಆಗಿ ಸಿದ್ಧಲಿಂಗಯ್ಯನವರಿಗೆ ಆಹ್ವಾನ ಮಾಡೋದರಲ್ಲಿ ಹಠ ಹಿಡಿದು ಆಹ್ವಾನ ಮಾಡ್ತಾಯಿದ್ದೆ. ಹಾಗಾಗಿ ನಾವು ಭಾಳ ಮುಖ್ಯವಾಗಿ ಚಳುವಳಿ ನಿರ್ವಹಿಸಿದಂಥ ಬಿ ಕೃಷ್ಣಪ್ಪ ಅವರು, ದೇವನೂರು ಮಹಾದೇವರು, ಮುಖ್ಯವಾಗಿ ಸಿದ್ಧಲಿಂಗಯ್ಯನವರು, ಹೀಗೆ ಮುಂಚೂಣಿಯಲ್ಲಿದ್ದಂಥ ಅನೇಕ ಸ್ನೇಹಿತರನ್ನ ಒಂದು ಎಫೆಕ್ಟ್ ಕ್ಯಾರಿ ಆಗೋ ದೃಷ್ಟಿಯಿಂದ ಪ್ರೆಸ್ಸು ಮತ್ತು ಸ್ಟೂಡೆಂಟ್ಸು ಮತ್ತು ಚಳುವಳಿಗಾರರ ಮೇಲೆ ಒಂದು ಎಫೆಕ್ಟ್ ಕ್ಯಾರಿ ಆಗೋ ದೃಷ್ಟಿಯಿಂದ ಆದ್ಯತೆ ಕೊಟ್ಟು siddalingaiah ಮತ್ತು ಉಳಿದ ಚಳುವಳಿ ನಡೆಸಿದಂಥವ್ರನ್ನ ನಡೆಸ್ತಾ ಇದ್ದ ಎಲ್ಲರನ್ನೂ ಕರೆದು ನಾವು ವೇದಿಕೆಗೆ ಹಂಚಿಕೊಂಡು ಚಳುವಳಿ ಕಟ್ಟಿದ್ದುಂಟು. ಹಾಗಾಗಿ ಅವರು ಪುಸ್ತಕವನ್ನು ಓದ್ತಾ ಇದ್ದರೆ ಅನೇಕ ಘಟನೆಗಳನ್ನು ನೆನಪಿಸ್ಕೊಳ್ತಾರೆ. ಭಾಳ ಮುಖ್ಯವಾಗಿ ಅಮೃತ್ ಕಾವಲು ಹೋರಾಟ ಅಂತ ಚಂದ್ರಪ್ರಸಾದ್ ತ್ಯಾಗಿಯವರು ತಗೊಳ್ತಾರೆ. ಸುಮಾರು 100-125 ಎಕರೆ ಜಮೀನನ್ನು ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಹಗ್ಗ ಹಿಡಿದು ಅಳತೆ ಮಾಡಿ ಶಿವಮೊಗ್ಗ ಸಾರಿ ಹಾಸನ ಜಿಲ್ಲೆಯಲ್ಲಿ ಅರಸೀಕೆರೆ ತಾಲೂಕಲ್ಲಿ ನಾವು ಅಲ್ಲೇ ತಂಗಿದ್ದು ಹೋರಾಟವನ್ನು ಮುನ್ನಡೆಸಿದ್ವಿ. ತ್ಯಾಗಿ ನಾನು ಆ ಘಟನೆಯನ್ನು ನೆನೆಸ್ಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಎಲ್ಲ ಸಿದ್ಧಲಿಂಗಯ್ಯನವರಿಗೆ ತ್ಯಾಗಿಯವರು ಕೊಟ್ಟರು ಅನ್ನೋದನ್ನು ನೆನಪಿಸ್ಕೊಳ್ತಾರೆ. ಹಾಗಾಗಿ ಚಳವಳಿ ಮಧ್ಯೆ ಒಂದು ಅವಿನಾಭಾವ ಸಂಬಂಧ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಕಟ್ಟಿಕೊಟ್ಟವರು siddalingaiah ಅಂತ ನಾನಾದರೂ ನೆನೆಸ್ಕೊಳ್ತೀನಿ. ನಾನು ಎಲ್ಲೆಲ್ಲಿ ಒಂದು ಸೆಟ್ಲ್ ಕೇಳಿದ್ದಂಗೆ ನನ್ನನ್ನು ಪ್ರವಾಸಿಗ ಅಂತ ಕರೆಯೋರು siddalingaiah. ನಾನು ತುಮಕೂರಲ್ಲಿ ಸೆಟ್ಲಾಗಿದ್ದೆ ಒಂದೆರಡು ವರ್ಷ, ಚಿಕ್ಕಮಂಗ್ಳೂರಲ್ಲಿ ಸೆಟ್ಲಾಗಿದ್ದೆ ಒಂದೆರಡು ವರ್ಷ, ಕೋಲಾರ, ಹುಣಸೂರು ಈ ಥರದ್ದೆಲ್ಲ ಇದ್ದೆ. ಅಲ್ಲಿ ನಾನು ನಮ್ಮ ನಮ್ಮ ಏರಿಯಾಗಳಲ್ಲಿ ಸಂಘಟನೆ ಪ್ರಾರಂಭ ಮಾಡಬೇಕಾದ್ರೆ ಮೊದಲು ನಾನು ಒಂದು 5-6 ಜನ ಹುಡುಗರನ್ನ ಕರ್ಕೊಂಡೋಗಿ ಹಾಡನ್ನು ಅವರಿಗೆ ಮನದಟ್ಟು ಮಾಡಿ ಸಿದ್ಧಲಿಂಗಯ್ಯನ ಹಾಡುಗಳನ್ನು, ಈಗ ಹಾಡಿದಂಥ ಅಂಬೇಡ್ಕರ್ ಹಾಡನ್ನು, ಆಕಾಶವ ಎತ್ತಿ ನಿಲ್ಲಿಸಿ ಅಂತ ಹಾಡನ್ನು, ಮತ್ತು ಈ ಎಲ್ಲ ಥರದ ಹಾಡುಗಳನ್ನು ನಾನು ನನ್ನ ಮೈ ಮೇಲೆ ಬಂದಂತೆ ಹಾಡ್ತಾಯಿದ್ದೆ. ಆ ಹಾಡುವಂಥ ಸಂದರ್ಭದಲ್ಲಿ ಏರಿಯಾಗಳಲ್ಲಿ ಹೋಗಿ ಹಾಡುವಂಥ ಸಂದರ್ಭದಲ್ಲಿ ಆ ಏರಿಯಾದ ಜನರನ್ನು ಸೇರಿಸಿ ದಲಿತರನ್ನ ಅವ್ರನ್ನ ಆರ್ಗನೈಸೇಷನ್ಗೆ ಇನ್ವಾಲ್ವ್ ಮಾಡೋ ದೃಷ್ಟಿಯಿಂದ ನಾನು ಈ ಹಾಡುಗಳನ್ನು ಬಳಸ್ಕೊಂಡಿದ್ದುಂಟು ಮತ್ತು ನಾನು ಕೂಡ ಹಾಡಿದ್ದುಂಟು. ಮಹಾದೇವರು ಅದನ್ನು ಪ್ರಸ್ತಾಪ ಮಾಡ್ತಾರೆ ಕುಸುಮ ಬಾಲೆಯಲ್ಲಿ ಕೂಡ. ಅಂದರೆ ಸಿದ್ಧಲಿಂಗಯ್ಯನ ಹಾಡಿನ ಮೂಲಕನೇ ನಮ್ಮ ಕಾರ್ಯಕ್ರಮ ಶುರುವಾಗ್ತಾ ಇತ್ತು ಅನ್ನೋದಕ್ಕೆ ಇದನ್ನು ಹೇಳಿದೆ. ಒಂದು ಸಾರಿ ರಾಯಚೂರು ಜಿಲ್ಲೆಗೆ ಹೋಗಿದ್ದೆ. ರಾಯಚೂರು ಜಿಲ್ಲೆಯಲ್ಲಿ ಇಂಟೀರಿಯರ್ ವಿಲೇಜಲ್ಲಿ ಒಂದು ಸಮಾವೇಶ ಇಟ್ಕೊಂಡಿದ್ರು. ಆ ಸಮಾವೇಶದಲ್ಲಿ ನನಗೆ ಒಂದು 10 ನಿಮಿಷ ಮಾತಾಡಬೇಕು ಅಂತ ಕೇಳಿದಾಗ ನಾನು ಸಿದ್ಧಲಿಂಗಯ್ಯವರ ಹಾಡನ್ನು ಎಲ್ಲಿದ್ದಾರೋ ಅವರು, ಹೆಂಗಿದ್ದಾರೋ ಅವರು, ಹೆಚ್ಚೆತ್ತ ಸಿಂಹಗಳು ನಮ್ಮ ಜನರು ಅನ್ನೋ ಹಾಡನ್ನು ಹಾಡಿ ತೆಲುಗಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಮಲಗಿದವರ ಕೂರಿಸಿದೆ ನಿಲ್ಲಿಸುವವರು ಯಾರು ಅನ್ನುವಂಥ ಹಾಡನ್ನು ತೆಲುಗನ್ನು ಟ್ರಾನ್ಸ್ಲೇಷನ್ ಮಾಡಿ ಆಂಧ್ರದವರಿಗೆಲ್ಲ ಪರಿಚಯ ಆಗೋ ಥರ siddalingaiah ನ ಮಾಡಿದೆ. ಹಾಗೆ ಪರಗಾವ್ ಅನ್ನುವಂಥ ವಿಲೇಜ್ಗೆ ಒಂದು ನ್ಯಾಷನಲ್ ಲೆವೆಲಲ್ಲಿ ಒಂದು ಸೆಮಿನಾರ್ ಇಟ್ಕೊಂಡಿದ್ರು ಕಿಶನ್ ಪಟ್ನಾಯಕ್ ಅವರು. ಪರಗಾವ್ ಅನ್ನುವಂಥ ಒಂದು ವಿಲೇಜು, ಒಂದು ಹತ್ತಿರ ಒಂದು 10-15 ಕಿಲೋಮೀಟ್ರ್ ಒಂದು ವಿಲೇಜಲ್ಲಿ ಮಹಾರಾಷ್ಟ್ರದಲ್ಲಿ. ಅಲ್ಲಿ ಸುಮಾರು 7-8 ಸ್ಟೇಟ್ಸಿಂದ, 10-15 ಸ್ಟೇಟ್ಸಿಂದ ಹಿಂದಿ ಮಾತಾಡುವಂಥ ಆರ್ಗನೈಸೇಷನ್ ಪ್ರತಿನಿಧಿಗಳು ಬಂದಿದ್ದರು. ಆಗ ನಾನು ಸಿದ್ಧಲಿಂಗಯ್ಯವ್ರನ್ನ ಹಾಡು ಹೇಳೋದ್ರ ಮೂಲಕ ಇಡೀ ನಮ್ಮ ಹಿಂದಿ ಹಾಡುವ ಹುಡುಗರೆಲ್ಲ ಕೂಡ ಕೋರಸ್ ಕೊಡೋ ಥರ ಆಗಿ, ಆಗ ನಾನು ತಿಮ್ಮಯ್ಯ ಅಂತ ನನ್ನ ಜೊತೆಯಲ್ಲಿ ಬಂದಿದ್ದರು, ಜಯಣ್ಣ ಅಂತ ನನ್ನ ಜೊತೆಯಲ್ಲಿ ಬಂದಿದ್ದರು, ಚಿಕ್ಕಮಂಗ್ಳೂರಿಂದ ಅನೇಕ ಸ್ನೇಹಿತರು ಬಂದಿದ್ದರು. ಹೀಗಾಗಿ ಒಂದು 5-6 ಜನ ಟೀಮ್ ನಾವಲ್ಲೇ ಸಿದ್ಧಲಿಂಗಯ್ಯನ ಹಾಡು ಹಾಡೋದ್ರ ಮೂಲಕ ಅಲ್ಲಿನ ಎಲ್ಲ ಹಿಂದಿ ಮಾತಾಡೋ ಹುಡುಗರು ಕೂಡ ಆಕಾಶವ ಎತ್ತಿ ನಿಲ್ಲಿಸಿ ಹಾಡಿಗೆ ಕೋರಸ್ ಕೊಡೋದ್ರ ಮೂಲಕ ಇಡೀ ದೇಶದಲ್ಲೇ ಸಿದ್ಧಲಿಂಗಯ್ಯನಿಗೆ ಒಂದು ಗೌರವ ಘನತೆ ಸಿಗೋ ಥರ ನಾನು ಇನಿಷಿಯೇಟ್ ಮಾಡಿದ್ದುಂಟು. ಮತ್ತು ಅವರಿಗೆ ಒಂದು ಐಡೆಂಟಿಫಿಕೇಷನ್ಗೆ ಪೂರಕವಾದಂಥ ವಾತಾವರಣ ನಿರ್ಮಾಣ ಮಾಡೋದ್ರಲ್ಲಿ ಕೂಡ ನಾನು ಹೆಚ್ಚು ಆಸಕ್ತಿ ವಹಿಸಿದೆ. ನನಗೆ siddalingaiah ಭಾಳ ಇಷ್ಟ ಆಗೋದು ಅಂತಂದರೆ, ಸುಮಾರು 1991 ನಾವು ಕಬ್ಬನ್ ಪಾರ್ಕಲ್ಲಿ ಭಾಳ ದೊಡ್ಡ ಜನಕಲಾ ಮಾಳ ಅಂತ ಮಾಡಿದ್ವಿ. ಸಿದ್ಧಲಿಂಗಯ್ಯನವರು ಅಡ್ರೆಸ್ ಮಾಡಿದ್ರು, ರಾಮವಿಲಾಸ್ ಪಾಸ್ವಾನ್ ಅಂತ ಅಡ್ರೆಸ್ ಮಾಡಿದ್ರು. ಒಂದು ಲಕ್ಷಾಂತರ ಜನ ಆಗಿನ ಚಳುವಳಿ ಹಿನ್ನೆಲೆಯಲ್ಲಿ ದಲಿತರನ್ನ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರನ್ನ ಎಲ್ಲರನ್ನೂ ಒಟ್ಟುಗೂಡಿಸಿ ಸೇರಿಸಿದ್ವಿ. ಆ ಸಮಾವೇಶದ ಅನಂತರ ಪೊಲಿಟಿಕಲ್ ಆಂಬಿಷನ್ಸು ನಮ್ಮಲ್ಲಿ ಬಂದ ನಂತರ ನಾವು ವಿಘಟನೆಗೆ ದಾರಿ ತಗೊಂಡೋಯ್ತು. ಈಗ ಸ್ಟ್ಯಾಗ್ನೆಂಟ್ ಆಗಿದೆ ಮೂಮೆಂಟು ಅಂತ ಅನಿಸುತ್ತೆ. ಹಾಗಾಗಿ ನಾವು ಏನಾದರೂ ಮೂಮೆಂಟನ್ನು ಆಕ್ಟಿವೇಟ್ ಮಾಡ್ಕೊಳ್ಳೋಣ, ರಿಜುನ್ವೇಟ್ ಮಾಡ್ಕೊಳ್ಳೋಣ, ಸೃಜನಾತ್ಮಕವಾಗಿ ಕಟ್ಟೋಣ ಅನ್ನೋ ಮನಸ್ಸು ನಾವೆಲ್ಲರೂ ಮಾಡಿದ್ರೆ ನಿಜವಾಗ್ಲೂ ಸಿದ್ಧಲಿಂಗಯ್ಯನ ಈ 30 ವರ್ಷಗಳ 3 ದಶಕಗಳ ಅವರ ಹೋರಾಟದ ಹಿನ್ನೆಲೆಯನ್ನು ಅಧ್ಯಯನ ಮತ್ತು ಹೋರಾಟಕ್ಕೆ ನಮ್ಮನ್ನು ನಾವು ತೊಡಗಿಸ್ಕೋಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಮ್ಮ ಈ ಲೆಫ್ಟ್ ಹ್ಯಾಂಡ್ ಡೆಮಾಕ್ರೆಟಿಕ್ ಮೂಮೆಂಟ್ ಅಂತ ಒಂದು ಡಿಸ್ಕಷನ್ ಆಗಿ ಒಂದು ಸಂಘರ್ಷ ಸಮಿತಿಯಲ್ಲಿ ತೀರ್ಮಾನ ಆಯಿತು. ಆ ಲೆಫ್ಟ್ ಒಂದು ಐಡಿಯಾಲಜಿ ಬರಬೇಕಾದ್ರೆ ಮೂಮೆಂಟಲ್ಲಿ ಅದಕ್ಕೆ siddalingaiah ಕಾರಣ. ಅವರು ಪ್ರಾರಂಭದಲ್ಲೇ ಅವರು CPIM ಜೊತೆ ಗುರುತಿಸ್ಕೊಂಡಿದ್ರು. ಐಡಿಯಾಲಜಿ ಹಿನ್ನೆಲೆಯಲ್ಲಿ ಸಮುದಾಯವನ್ನು ಕಟ್ಟಕ್ಕೆ ಅವರು ಲಿಟ್ರೇಚರನ್ನು ಕೊಟ್ಟರು. ಆ ಸಮುದಾಯದ ಜಾತವನ್ನು ಇಡೀ ಕರ್ನಾಟಕದಾದ್ಯಂತ ಹೋಗೋ ಥರ ಒಂದು ಪ್ಲ್ಯಾನ್ ಮಾಡಿದರು. ಆಗ ನಮ್ಮ GSS ಹುಡುಗರು ಕೂಡ ಸಮುದಾಯ ಜಾತದಲ್ಲಿದ್ದರು. ನಾನು ಒಟ್ಟಾರೆ ಏನು ಹೇಳೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ಅಂದರೆ, ಸಿದ್ಧಲಿಂಗಯ್ಯನ ಪ್ರಾರಂಭದ 3 ದಶಕಗಳು ಇವತ್ತು ನಮಗೆ ಅದು ಕ್ರಿಯಾಶೀಲವಾಗಿದೆ, ನಮ್ಮನ್ನು ಮುನ್ನಡೆಸುವಂಥ ಶಕ್ತಿಯನ್ನು ಪಡ್ಕೊಂಡಿದೆ. ಮತ್ತು ಅವರ ಹೋರಾಟ ಮತ್ತು ಅವರ ಹಿನ್ನೆಲೆಯ ಒಂದು ಚಾರಿತ್ರಿಕ ಘಟನೆಗಳನ್ನು ನಮಗೆ ಆದರ್ಶವಾಗಿದೆ. ಇವುಗಳನ್ನು ನಾವು ಮನದಟ್ಟು ಮಾಡ್ಕೊಳ್ಳೋಣ, siddalingaiah ಅಧ್ಯಯನ ಮಾಡೋಣ, ಚಳವಳಿ ಕಟ್ಟೋಣ. ಚಳವಳಿ ಮೂಲಕ ಈಗಿನ ಪರಿಸ್ಥಿತಿಯನ್ನು ಒಂದು ಡೆಮೊಕ್ರೆಟಿಕ್ ಫಿಲಾಸಫಿ ಹಿನ್ನೆಲೆ ಒಳಗೆ, ಲೆಫ್ಟ್ ಆ್ಯಂಡ್ ಡೆಮೊಕ್ರೆಟಿಕ್ ಫಿಲಾಸಫಿ ಒಳಗೆ ನಾವು ಮುನ್ನಡೆಸೋಣ ಅಂತ ಹೇಳಿ ಈಗಿರುವಂಥ ರಾಜಕೀಯ ವ್ಯವಸ್ಥೆ ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಏನದು ಒಂದು ಡಿಕ್ಟೇಟರ್ಶಿಪ್ ನಮ್ಮ ಮೇಲೆ ಹೇರ್ತಾ ಇದ್ದಾರೆ. ಹಾಗೆಯೇ ಡೆಮೋಕ್ರಸಿ ಸಂವಿಧಾನ ಒಂದು ಇಕ್ಕಟ್ಟಿಗೆ ಸಿಕ್ಕೋಗುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಮತ್ತೆ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ನಮ್ಮೆಲ್ಲರ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿದೆ. ನಮ್ಮನ್ನು ನಾವು ಉಳಿಸ್ಕೊಳ್ಳೋಕ್ಕೋಸ್ಕರ, ನಮ್ಮ ಅಸ್ತಿತ್ವಕ್ಕೋಸ್ಕರ ನಾವು ಚಳವಳಿ ಮಾಡಬೇಕು. ಅದಕ್ಕೆ siddalingaiah ದಾರಿದೀಪ ಆಗಲಿ, ಅವರ ಬೆಳಕು ನಮ್ಮನ್ನು ಮುನ್ನಡೆಸಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ, ಉದ್ಘಾಟನೆ ಮಾಡ್ತಾಯಿದ್ದೀನಿ. ನಮಸ್ಕಾರ ನಿಮಗೆಲ್ಲರಿಗೂ.